Hi friends, ಎಲ್ಲರಿಗೂ ನಮಸ್ಕಾರ. Welcome back to Kavitha Rangaswamy Kannada vlogs. ಇವತ್ತಿನ ವ್ಲಾಗ್ ಏನಂತ ನಿಮಗೆ ನೋಡ್ತಾನೆ ಗೊತ್ತಾಗಿರುತ್ತೆ. ಹೌದು, ನನ್ನ ಹತ್ರ ಸ್ವಲ್ಪ artificialjewelleries ಇದೆ. ಅವೆಲ್ಲ ಎಲ್ಲಿ ತಗೊಂಡಿದ್ದು, ಏನು ಹೇಗಿದೆ ಅಂತೇಳಿ ನಾನು ಫುಲ್ ಡೀಟೇಲಾಗಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ವಿಡಿಯೋ ಎಲ್ಲ ಯಾರು ಸ್ಕಿಪ್ ಮಾಡಬೇಡಿ, ಫುಲ್ ನೋಡಿ ಗೊತ್ತಾಗುತ್ತೆ. ಇದರಲ್ಲಿ ಕೆಲವೊಂದಿಷ್ಟು ಆನ್ಲೈನಲ್ಲಿ ತೊಗೊಂಡಿದ್ದಿದೆ, ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದು ಇದೆ. ಯಾವ್ದ್ಯಾವ್ದು ಎಲ್ಲೆಲ್ಲಿ ತೊಗೊಂಡಿದ್ದು ಅಂತೇಳಿ ನಾನು ಡೀಟೇಲಾಗಿ ಶೇರ್ ಮಾಡ್ತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಸೆಟ್ಟು ತಗೊಂಡಿದ್ದೆ ನಾನು, ಲಾಂಗ್ ಚೈನು ನೋಡಿ ನೋಡ್ತಾ ಇರ್ಬೋದು. ಇದು ಸೆಟ್ ತಗೊಂಡಿದ್ದೆ, ಲಾಂಗ್ ಚೈನು ಮತ್ತು ನೆಕ್ಲೆಸ್ಸು ವಿತ್ ಸೊಂಟದ ಪಟ್ಟಿ, ಹಾಗೆಯೇ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ ನೋಡಿ. ಇದು ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದೆ. ಇದು ಮದುವೆ, ನಮ್ಮ ಅಣ್ಣನ ಮದುವೆಯಲ್ಲಿ. ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ, ರಿಚ್ ಲುಕ್ಕು ಕೊಡುತ್ತೆ ನೋಡಿ. ಇದ್ರ ಮುಂದೆ ಯಾವ ಬಂಗಾರನೂ ಬೇಡ, ಸೇಮ್ ಬಂಗಾರದ ಥರನೇ ಕಾಣಿಸ್ತಾ ಇದೆ. ಈಗ ಸುಮಾರು ಆರು ವರ್ಷ ಆಯಿತು ಇದು ತಗೊಂಡು. ನೋಡಿ ನೋಡ್ತಾ ಇರ್ಬೋದು ಡಿಸೈನ್ಸ್ ಎಲ್ಲ ಹೇಗಿದೆ ಅಂತ. ಗ್ರೀನ್ ಕಲರು, ರೆಡ್ ಕಲರು ಎಲ್ಲ ಬಿಡ್ಸ್ ಎಲ್ಲ ಬಂದಿದೆ, ಸಾರಿ ಹರಳು ಬಂದಿದೆ. ತುಂಬ ಚೆನ್ನಾಗಿದೆ ನೋಡಿ. ಸುಮಾರು ಸಲ ಹಾಕ್ಕೊಂಡಿದ್ದೀನಿ, ಏನೂ ಆಗಿಲ್ಲ. ನೀರಲ್ಲೆಲ್ಲ ಹಾಕಿದ್ರು ಕಲರ್ ಶೇಡ್ ಆಗಿಲ್ಲ, ಏನೂ ಇಲ್ಲ. ಸೇಮ್ ಬಂಗಾರದ ಥರನೇ ಕಾಣಿಸ್ತಾ ಇದೆ ನೋಡಿ. ಇದು ಲಾಂಗ್ ಚೈನು, ಇದು ನೆಕ್ಲೆಸ್ಸು ನೋಡಿ. ಇದು ದೊಡ್ಡ ಪೆಂಡೆಂಟ್ ಬಂದಿದೆ. ಇದಕ್ಕೆ ಇದು ಅಷ್ಟು ಸೆಟ್ ಸೇರಿ ಒಂದೂವರೆ ಸಾವಿರನ ಕೊಟ್ಟಿದ್ದೆ ನಾನು ಚಿಕ್ಕಪೇಟೆಯಲ್ಲಿ ಆರು ವರ್ಷದ ಹಿಂದೆ. ತುಂಬ ಚೆನ್ನಾಗಿದೆ ನೋಡಿ. ಇದಕ್ಕೆ ಇದು ಚಿಕ್ಕದೊಂದು ಬೈತೆಲೆ ಬಟ್ಟು ತೊಗೊಂಡಿದ್ದೆ, ಸೆಟ್ಟು ತೊಗೊಂಡಿದ್ದೆ ನಾನು ಅಷ್ಟೂ ಇದು. ಹಾಗೆಯೇ ಇದಕ್ಕೆ ಇಯರಿಂಗ್ಸು ಬಂದಿದೆ ನೋಡಿ, ಈ ಥರ ಇದೆ ಇಯರಿಂಗ್ಸ್. ನಾನು ಒಂದ್ಸಲಿನೂ ವೇರ್ ಮಾಡಿಲ್ಲ ಇದು ಇಯರಿಂಗ್ಸು, ದೊಡ್ಡದಿದೆ ಅಂತೇಳಿ. ಇದನ್ನ ಹಾಕೊಂಡಾಗ ನಾನು ಗೋಲ್ಡ್ ಇಯರಿಂಗ್ಸ್ನೇ ವೇರ್ ಮಾಡ್ತಾಯಿದ್ದೆ. ಬಟ್ ಇದು ಯಾಕೋ ಒಂದು ಕಲರ್ ಶೇಡ್ ಆಗಿದೆ, ಏನಕ್ಕೆ ಹಂಗಾಗಿದೆ ಅಂತ ಗೊತ್ತಿಲ್ಲ. ನೋಡಿ ನೋಡ್ತಾ ಇರ್ಬೋದು, ಇದು ಒಂದು ಕಲರ್ ಇದೆ, ಇದೇ ಒಂದು ಕಲರ್ ಇದು. ತೊಗೊಂಡಾಗ ಚೆನ್ನಾಗಿತ್ತು, ಬಟ್ ಏನಕ್ಕೆ ಹಂಗಾಗಿದೆ ಅಂತ ಗೊತ್ತಿಲ್ಲ. ನಾನೇನು ವೇರ್ ಮಾಡಲ್ವಲ್ಲ, ಹಾಗಾಗಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈ ಸೊಂಟದ ಪಟ್ಟಿನೂ ಸಹ ತೊಗೊಂಡಿದ್ದೆ ನೋಡಿ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ನೈಟ್ ಫಂಕ್ಷನ್ನಿಗೆಲ್ಲ ಸ್ಯಾರಿ ಹಾಕೊಂಡಾಗ ಇದು ಹಾಕೊಂಡ್ರೆ ಸುಮ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಫುಲ್ಲು ಈ ಥರ ಹರಳು ಇದೆ. ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ ನಾನು. ಇದೆಲ್ಲ ಸೆಟ್ಟು ನಮ್ಮ ಅಣ್ಣನ ಮದುವೆಯಲ್ಲಿ ನಾನು ಹಾಕ್ಕೋಬೇಕು ಅಂತೇಳಿ ಓನಾಗಿ ತೊಗೊಂಡಿದ್ದೆ. ಇದು ಯಾಕೆ ದಾರ ಕಟ್ಟಿದ್ದೀನಿ ಅಂದರೆ, ಇದು ವರಮಹಾಲಕ್ಷ್ಮಿಗೆ ಹಾಕಿದ್ನಲ್ಲ, ಹಾಗಾಗಿ ನಾನು ಇವನ್ನೇ ತೊಳೆದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡುವಾಗ ದೇವರಿಗೆಲ್ಲ ಪೂಜೆಗೆಲ್ಲ ಹಾಕ್ತೀನಿ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ನೋಡಿ, ಇದಿಷ್ಟು ಸೆಟ್ಟಿಗೆ ಒಂದೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದೆ ನಾನು. ಕೊಡ್ಬೋದಾ ಅಂತಲೂ ಕಮೆಂಟ್ ಮಾಡಿ, ಇದಕ್ಕೆ ವರ್ತಿದೆಯಾ ರೇಟು ಅಂತೇಳಿ. ಹೇಗೆ ಅನ್ನಿಸ್ತು ನೋಡಿ, ಇದು ಎಷ್ಟು ಚೆನ್ನಾಗಿ, ನಂಗೆ ತುಂಬ ಇಷ್ಟ ಆಯಿತು ಸೆಟ್ಟು. ಸಿಂಪಲ್ಲಾಗಿ ಹಾಕ್ಕೋಬೋದು, ಒಂದು ಸರಿಗೆ ಪಿನ್ ಮಾಡ್ಕೊಂಡ್ರೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದಿಷ್ಟು ಸೆಟ್ಟು ಬೆಂಗಳೂರಲ್ಲಿ ಚಿಕ್ಕಪೇಟೆಯಲ್ಲಿ ತೊಗೊಂಡಿದ್ದಿದ್ದು. ಈಗ ನೆಕ್ಸ್ಟ್ ಇನ್ನೊಂದು ನೋಡೋಣ.
ನೋಡಿ, ಇದು ನೆಕ್ಸ್ಟ್ ಇನ್ನೊಂದು ಇದು ಇದು ನೋಡಿ ಹೇಗಿದೆ ಅಂತ, ವಿತ್ ಲಾಂಗ್ ಹಾರ ಇದು. ಇದು ಸೇಮ್ ಬಂಗಾರದಿದ್ದಂಗೆ ಇದೆ ನೋಡಿ. ದೊಡ್ಡ ಪೆಂಡೆಂಟ್ ಇದೆ, ಪೆಂಡೆಂಟಿಗೆ ರೆಡ್ ಕಲರ್ದು ಮೆರೂನ್ ಕಲರ್ದು ಬೀಡ್ಸ್ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಸಖತ್ ರಾಯಲ್ ಲುಕ್ ಕೊಡುತ್ತೆ. ಒಂದು ಸರಿ ಪಿನ್ ಮಾಡ್ಕೊಂಡು ರೇಷ್ಮೆ ಸೀರೆ ಉಟ್ಕೊಂಡಾಗ ಇದು ಹಾಕೊಂಡ್ರೆ ಇದು ಒಂದೇ ಸಾಕಾಗುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಹೇಗಿದೆ ಅಂತ ಫುಲ್ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ಥರ ಹಿಂದೆ ಟ್ಯಾಗ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ನಂಬ್ತೀರಾ? ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು ಅಂದರೆ ನಿಜವಾಗ್ಲೂ ಯಾರೂ ನಂಬಲ್ಲ. ಇಲ್ಲೇ ಶಾಪಲ್ಲಿ ನೋಡಿ ತೊಗೊಂಡಿರ್ಬೋದು, ಇಲ್ಲ ಗೊತ್ತಿಲ್ಲದಿರೋರು ಬಂಗಾರದ್ದೇ ಅಂದರೆ ಹ್ಞೂ ಅಂತಾರೆ. ಎಷ್ಟೋ ಜನಕ್ಕೆ ನಾನು ಸುಮ್ಮನೆ ತಮಾಷೆಗೆ ಬಂಗಾರದ್ದು ಅಂತ ಕೇಳಿರೋ ಹ್ಞೂ ಅಂದಿದ್ದೀನಿ, ಕೆಲವ್ರು ನಂಬಿದ್ದಾರೆ. ಅಷ್ಟು ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಅರಳಿದೆಯಲ್ಲ, ಸೇಮ್ ಬಂಗಾರದ ಥರನೇ ಕಾಣಿಸುತ್ತೆ ನೋಡಿ. ಈ ಕಡೆ ಹಿಂದೆ ಎಲ್ಲ ಈ ಥರ ಇದೆ, ಗೊತ್ತೇ ಆಗಲ್ಲ ಆರ್ಟಿಫಿಷಿಯಲ್ ಅಂದರೆ. ಇದು ಫ್ಲಿಪ್ಕಾರ್ಟಲ್ಲಿ ನೋಡಿ ಇಷ್ಟ ಆಗಿತ್ತು ಅಂತ ತರಿಸ್ಕೊಂಡಿದ್ದು. ಫ್ಲಿಪ್ಕಾರ್ಟಲ್ಲಿ ತರಿಸಿ ಸುಮಾರು ಒಂದು ಎಂಟು ವರ್ಷ ಆಯ್ತೇನೋ. ಎಂಟು ವರ್ಷದಿಂದ ನೋಡಿ ಒಂಚೂರು ಕಲರ್ ಶೇಡ್ ಆಗಿಲ್ಲ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿದೆ. ನಾನು ಸುಮಾರು ಸಲ ಯೂಸ್ ಮಾಡಿದ್ದೀನಿ ಮದುವೆಗಳಿಗೆಲ್ಲ. ಸಿಂಪಲ್ಲಾಗಿ ಹಾಕ್ಕೋಬೋದು, ಗ್ರ್ಯಾಂಡಾಗೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ ಹೀಗಿದೆ ಇದು. ಇದಕ್ಕೆ ಅಮೌಂಟ್ ಬಂದು ಸಾವಿರದ ಇನ್ನೂರೇನೋ ಕೊಟ್ಟಿದ್ದೆ ನಾನು. ಇದಕ್ಕೆ ಜ್ಯುವೆಲರಿ ಸಾರಿ ಇಯರಿಂಗ್ಸ್ ಬಂದಿತ್ತು ಅನಿಸುತ್ತೆ, ನಾನು ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ, ಸಿಗ್ತಾ ಇಲ್ಲ ನನಗೆ ಇಯರಿಂಗ್ಸು. ಹಾಗಾಗಿ ಇದೊಂದೇ ತೋರಿಸ್ತಾ ಇದ್ದೀನಿ. ನೋಡಿ ಹೇಗೆ ಅನ್ನಿಸ್ತು, ಇದು ಚೆನ್ನಾಗಿದೆಯಾ ಅಂತ, ಯಾವ್ದು ಇಷ್ಟ ಆಗುತ್ತೆ ನಿಮಗೆ ನಾನು ತೋರಿಸೋದ್ರಲ್ಲಿ ಅಂತಲೂ ತಿಳಿಸಿ. ಇದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಇದು ನಿಮಗೆ ಇಷ್ಟ ಆಯಿತು, ಇದು ಫ್ಲಿಪ್ಕಾರ್ಟಲ್ಲಿ ಅಕಸ್ಮಾತ್ ಇತ್ತು ನಿಮಗೆ ಬೇಕಾಯಿತು ತೊಗೊಳೋದಾದ್ರೆ ಅಂದರೆ ಈಗ ಹಾಕಿರ್ತೀನಲ್ಲ, ಇದರಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಈ ಫೋಟೋನ ನೀವು ಹಾಕಿದರೆ ಅದಿದ್ದರೆ ತೋರಿಸುತ್ತೆ ಫ್ಲಿಪ್ಕಾರ್ಟಲ್ಲಿ, ನೀವು ಪರ್ಚೇಸ್ ಮಾಡ್ಬೋದು. ನನಗೆ ಲಿಂಕ್ ಕೊಡೋದೆಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ಹಾಗಾಗಿ ಸುಮಾರು ದಿನ ಆಗಿರೋದ್ರಿಂದ ನೋಡಿ ಇದು ಈ ಥರ ಇದೆ. ನೆಕ್ಸ್ಟ್ ಇನ್ನೊಂದು ನೋಡೋಣ. ನೋಡಿ ಇನ್ನೊಂದು ಇದು ಈ ಥರ ಲಾಂಗ್ ಚೈನು, ಲಾಂಗ್ ಚೈನು ಥರ ನೆಕ್ಲೆಸ್ ಥರನೂ ಇದೆ ಇದು. ಇದು ಇಲ್ಲೇ ದುರ್ಗದಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೆ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನ ಹಾಕ್ಲಿಕ್ಕೆ ಅಂತೇಳಿ ಬಳೆ ತರಕ್ಕಂತ ಅಂಗಡಿಗೆ ಹೋದಾಗ ತೋರಿಸ್ತಾ ಇದ್ರು ಬೇರೆಯವರಿಗೆ, ಇಷ್ಟ ಆಯಿತು ಅಂತ ನಾನು ಇದು ತೊಗೊಂಡಿದ್ದೆ. ನೋಡಿ ತುಂಬ ಚೀಪ್ ಆ್ಯಂಡ್ ಬೆಸ್ಟಲ್ಲಿದೆ ಇದು. ರೇಟು ಜಾಸ್ತಿನೂ ರೇಟ್ ಇಲ್ಲ, ಎಷ್ಟು ರಿಚ್ ಆಗಿದೆ ನೋಡಿ. ಇಲ್ಲೆಲ್ಲ ಬೀಡ್ಸ್ ಎಲ್ಲ ಹಾಕಿದ್ದಾರೆ ಗೋಲ್ಡ್ ಕಲರ್ದು, ಇಲ್ಲೆಲ್ಲ ಮಣಿಗಳು ಎಲ್ಲ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲೆಲ್ಲ ಪಿಕಾಕ್ ಡಿಸೈನ್ಸ್ ಕೊಟ್ಟಿದ್ದಾರೆ ನೋಡಿ, ಇಲ್ಲೆಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ಈ ಥರ ಕೊಂಡಿ ಕೊಟ್ಟಿದ್ದಾರೆ, ಹಿಂದೆಲ್ಲ ಈ ಥರ ಇದೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಹಾಕೋಬೋದು ಫಂಕ್ಷನ್ಸ್ಗಳಿಗೆಲ್ಲ.
ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ದೇವರಿಗೆ ಅಲಂಕಾರ ಮಾಡಲಿಕ್ಕೆ ಒಡವೆಗಳು ಬೇಕಾಗೇ ಆಗುತ್ತಲ್ಲ, ಹಾಗಾಗಿ ನಾನು ಸ್ವಲ್ಪ ಕಲೆಕ್ಷನ್ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇರ್ತೀನಿ. ದೇವರಿಗೆ ಅಲಂಕಾರ ಮಾಡಲಿಕ್ಕೆಲ್ಲ ಬರುತ್ತೆ. ನಾವು ಸಿಂಪಲ್ಲಾಗಿ ಮದುವೆ ಹತ್ರ ಫಂಕ್ಷನ್ಗಳಿದ್ದಾಗ ಎಲ್ಲದಕ್ಕೂ ಬಂಗಾರದ ಒಡವೆಗಳು ಹಾಕ್ಕೊಳಕ್ಕಾಗಲ್ಲ, ಅವನ್ನೆಲ್ಲ ಒಂದೇ ಥರ ಹಾಕೋಬೇಕಾಗುತ್ತಲ್ವ. ಬಂಗಾರದ್ದೇನು ಕಲೆಕ್ಷನ್ ಕಲೆಕ್ಷನ್ ವೆರೈಟಿ ವೆರೈಟಿ ಹಾಕ್ಕೊಳಕ್ಕಾಗಲ್ವಲ್ಲ. ಇವಾದರೆ ಇಷ್ಟಪಟ್ಟಾಗ ಒಂದೊಂದು ಟೈಮ್ ಹಾಕ್ಕೋಬೋದು ಅಲ್ವಾ. ಹಾಗಾಗಿ ಈ ಥರದ್ದು ಜಾಸ್ತಿ ಸ್ವಲ್ಪ ತೊಗೊಳ್ತಾ ಇರ್ತೀನಿ ನಾನು. ವೇರ್ ಮಾಡೋದು ಕಡಿಮೆ, ಬಟ್ ಇಷ್ಟಪಟ್ಟು ತೊಗೊತೀನಿ, ಇಷ್ಟ ಆಗಿದ್ದೆಲ್ಲ ಬಿಡೋದಿಲ್ಲ. ಇದಕ್ಕೆ ವೇರಿಂಗ್ಸು ಬಂದಿದೆ, ಇಯರಿಂಗ್ಸು ಸಾರಿ ನೋಡಿ ಈ ಥರ ಇಯರಿಂಗ್ಸ್ ಬಂದಿದೆ ಇದಕ್ಕೆ. ಇದು ತುಂಬ ಚೆನ್ನಾಗಿದೆ ಇಯರಿಂಗ್ಸು, ಕಾಣಿಸ್ತಾ ಇದೆಯಾ? ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಬಟ್ ರಿಯಲ್ ಆಗಂತೂ ತುಂಬ ಚೆನ್ನಾಗಿದೆ. ಇದನ್ನು ನಾನು ಒಂದ್ಸಲಿನೂ ಹಾಕಿಲ್ಲ. ಇದು ನೆಕ್ಲೆಸ್ ಹಾಕ್ಕೊಂಡಿದ್ದೀನಿ ಒಂದ್ಸಲಿ ಮದುವೆಗೆ, ಬಟ್ ಇಯರಿಂಗ್ಸು ತುಂಬ ದೊಡ್ಡಕ್ಕಿದಾವೆ ಇವು, ನಂಗೆ ಅಷ್ಟು ಇಷ್ಟ ಆಗಲ್ಲ ದೊಡ್ಡವಿದ್ದರೆ. ಹಾಗಾಗಿ ನಾನು ಇಯರಿಂಗ್ಸ್ ಮಾತ್ರ ಬಂಗಾರದವು ಹಾಕ್ಕೊತೀನಿ. ಈ ಥರದವು ಹಾಕೋಬೇಕನ್ಸುತ್ತೆ, ಸ್ವಲ್ಪ ಗ್ರ್ಯಾಂಡಾಗಿ ರೇಷ್ಮೆ ಸೀರೆ ಎಲ್ಲ ಹಾಕ್ಕೊಂಡಾಗ ಹಾಕ್ಕೊತೀನಿ. ನೋಡಿ ಹೇಗಿದೆ ಅಂತ. ಇದಕ್ಕೆ ಗೋಲ್ಡ್ ಕಲರ್ ಬೀಡ್ಸೇ ಕೊಟ್ಟಿದ್ದಾರೆ, ಇದಕ್ಕೆ ಮ್ಯಾಚ್ ಆಗೋ ಥರ. ಇಲ್ಲಿದೆಯಲ್ಲ ಪಿಕಾಕ್ ಥರ, ಇದು ಡಿಸೈನಾಗಿ ಈ ಥರ ಇಯರಿಂಗ್ಸ್ ಬಂದಿದೆ. ಇದಕ್ಕೆ ನಾನು ಎಷ್ಟು ಕೊಟ್ಟಿರ್ಬೋದು ನಿಜವಾಗ್ಲೂ ನಂಬಲ್ಲ, ಐನೂರು ರೂಪಾಯಿ ಕೊಟ್ಟಿದ್ದೆ ನೋಡಿ ಇದಕ್ಕೆ. ಎರಡು ಸೆಟ್ ಸೇರಿಬಿಟ್ಟು ಬರೀ ಐನೂರು ರೂಪಾಯಿ ಕೊಟ್ಟಿದ್ದೀನಿ ಇಲ್ಲೇ ಲೋಕಲ್ ಶಾಪಲ್ಲಿ ದುರ್ಗದಲ್ಲಿ. ತುಂಬ ಇಷ್ಟ ಆಯಿತು ಇದು, ಬೇರೆಯವ್ರಿಗೆ ತೋರಿಸುವಾಗ ನೋಡಿ ಇಷ್ಟ ಆಯಿತು, ಹಂಗೆ ತೊಗೊಂಡು ಬಂದಿದ್ದೆ. ಎಲ್ಲರೂ ತುಂಬ ಇಷ್ಟಪಟ್ಟರು ನಮ್ಮ ಪಕ್ಕದ ಮನೆ ಅಕ್ಕವರಲ್ಲಿ, ಎಷ್ಟು ಚೆನ್ನಾಗಿದೆ, ಎಲ್ಲಿ ತೊಗೊಂಡಿದ್ದೆ ಎಲ್ಲಿ ತೊಗೊಂಡಿದ್ದೆ ಅಂತ ಸುಮಾರು ಜನ ಕೇಳಿದರು ಇದನ್ನು. ಅಷ್ಟು ಚೆನ್ನಾಗಿದೆ ಇದು ಸೆಟ್ಟು. ಇಯರಿಂಗ್ಸು ಇದು ಎರಡು ಸೇರಿ ಐನೂರು ರೂಪಾಯಿ ಕೊಟ್ಟಿದ್ದೀನಿ ಇದಕ್ಕೆ. ಈಗ ನೆಕ್ಸ್ಟ್ ಇನ್ನೊಂದು ನೋಡೋಣ. ನಿಜವಾಗ್ಲೂ ಇದು ಆರ್ಟಿಫಿಷಿಯಲ್ ಅಂದರೆ ಯಾರೂ ನಂಬಲ್ಲ ಇದನ್ನು. ನೋಡಿ ಹಿಂಗಿದೆ ಅಂತ. ಇದೆಲ್ಲ ಡಿಸೈನ್ಸ್ ಎಲ್ಲ ಸೇಮ್ ಬಂಗಾರದಿದ್ದಂಗೆ ಇದೆ ನೋಡಿ, ಸ್ವಲ್ಪನೂ ಕಪ್ಪಾಗಿಲ್ಲ, ಎಂಥದ್ದು ಇಲ್ಲ. ಈ ಥರದ್ದು ಒಂದು ಇರಲಿ ಅಂತೇಳಿ ತಗೊಂಡಿದ್ದೆ. ಇದು ಆನ್ಲೈನಲ್ಲಿ ತರಿಸಿದ್ದೇನೆ. ಇದು ಎಲ್ಲಿ ತರಿಸಿದ್ದು? ಮೀಶೋದಲ್ಲಿ ತರಿಸಿದ್ದು ನೋಡಿ. ನೀವು ನಿಜವಾಗ್ಲೂ ನಂಬ್ತೀರಾ? ಮೀಶೋದಲ್ಲಿ ತರಿಸಿದ್ದೆ. ಇದಕ್ಕೆ ಸ್ವಲ್ಪ ರೇಟು ಜಾಸ್ತಿ, ಬಟ್ ಚೆನ್ನಾಗಿದೆ, ವರ್ತಿದೆ ದುಡ್ಡಿಗೆ. ನೋಡಿ ಸೇಮ್ ಬಂಗಾರದಿದ್ದಂಗೆ ಇದೆ ನೋಡಿ, ಹತ್ರದಿಂದನೂ ತೋರಿಸ್ತಾ ಇದ್ದೀನಿ ನೋಡಿ. ಡಿಸೈನ್ಸ್ ಎಲ್ಲ ನೋಡ್ತಾ ಇರ್ಬೋದು ನೋಡಿ ಹೇಗಿದೆ. ಇಲ್ಲೆಲ್ಲ ಹಿಂದೆ ಈ ಥರ ಕೊಂಡಿ ಇದೆ, ಹಿಂದೆನೂ ಹೇಗಿದೆ, ತುಂಬ ಚೆನ್ನಾಗಿದೆ. ಜಾಸ್ತಿ ವೆಯ್ಟ್ ಇಲ್ಲ, ಸಿಂಪಲ್ಲಾಗಿ ಸೇಮ್ ಇದು ಹಳೆ ಕಾಲದಲ್ಲೆಲ್ಲ ಅವಾಗೆಲ್ಲ ನೆಕ್ಲೆಸ್ ಇದೇ ಥರ ಎಲ್ಲ ಬರ್ತಿದ್ದಿಲ್ಲ ಲಾಂಗ್ ಚೈನು, ಆ ಥರ ಇದೆ. ಇದು ಬೇಕಾದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ನೀವು ಇದೇ ಥರದ್ದೇ ಬೈ ಮಾಡ್ಬೋದು. ಇದು ಮೀಶೋದಲ್ಲಿ ತರಿಸಿದ್ದಿದ್ದು. ಒಂದೂವರೆ ಸಾವಿರ ರೂಪಾಯಿ ಕೊಟ್ಟಿದ್ದೆ ನಾನು ಇದಕ್ಕೆ, ಸಾವಿರದ ನಾನ್ನೂರು ಚಿಲ್ಲರೆ ಅನಿಸುತ್ತೆ. ಇದಕ್ಕೂ ಇಯರಿಂಗ್ಸು ಇದು ಇದು ಬಂದಿದೆ ನೋಡಿ, ಈ ಥರ ಇಯರಿಂಗ್ಸ್ ಬಂದಿದೆ. ಇದು ಸೆಟ್, ಇದು ಇದು ಸೆಟ್ ಸರ ಲಾಂಗ್ ಚೈನ್ ಈ ಥರ ಬಂದಿತ್ತು ಇದು ನೋಡಿ, ಚೆನ್ನಾಗಿದೆ. ಇದು ಸೇಮ್ ಬಂಗಾರದ ಥರನೇ ಇದೆ, ಬಟ್ ಪಾಣಿ ಇಲ್ಲ ಹಿಂದೆ, ಈ ಥರ ಇದೆ. ತಿರುಪು ಅಂತೀವಲ್ಲ ಅದಿಲ್ಲ, ಈ ಥರ ಹಾಕೋದು.
ಬಟ್ ಮುಂದೆ ತುಂಬ ಚೆನ್ನಾಗಿದೆ, ಸೇಮ್ ಬಂಗಾರದ ಥರನೇ ಇದೆ ನೋಡಿ, ನೋಡ್ತಾ ಇರ್ಬೋದು. ಚೆನ್ನಾಗಿದೆ ಅಲ್ವಾ? ನೋಡಿ ಹೇಗೆ ಅನ್ನಿಸ್ತು ಅಂತೇಳಿ ತಿಳಿಸಿ. ನೆಕ್ಸ್ಟ್ ಇನ್ನೊಂದು ನೋಡೋಣ. ನೋಡಿ, ಇದೊಂದು ಮುತ್ತಿನ ಸರ ತೊಗೊಂಡಿದ್ದೀನಿ. ಇದಂತೂ ತುಂಬ ರೀಸನಬಲ್ ಪ್ರೈಸಲ್ಲೇ ಸಿಗುತ್ತೆ ನಿಮಗೆ ಇದು. ಇವಾಗ ಚೆನ್ನಾಗಿರುತ್ತೆ ಇದು. ಸಿಂಪಲ್ಲಾಗಿ ಪಾರ್ಟಿ ಫಂಕ್ಷನ್ಗಳಿಗೆಲ್ಲ ಹೋಗುವಾಗ ಹಾಕ್ಕೋಬೋದು ಮುತ್ತಿನ ಸರ ಎಲ್ಲ. ಎಲ್ಲ ಗೋಲ್ಡ್ ಕಲರ್ ಆದರೆ ಚೆನ್ನಾಗಿರಲ್ಲ ಅಂತೇಳಿ ಕೆಲವೊಂದು ಮುತ್ತಿನ ಸರನೂ ತೊಗೊಂಡಿದ್ದೀನಿ. ಇದು ಇಲ್ಲಿ ಹಿಂದೂ ಗಣಪತಿ ಮಹೋತ್ಸವ ಇತ್ತಲ್ಲ ಮೊನ್ನೆ, ಅವಾಗ ತೊಗೊಂಡಿದ್ದಿದ್ದು. ಓನ್ಲಿ ಸಿಕ್ಸ್ಟಿ ರುಪೀಸ್ ನೋಡಿ, ನಂಬ್ತೀರಾ? ತುಂಬ ಚೆನ್ನಾಗಿದೆ, ಅರವತ್ತು ರೂಪಾಯಿಗೆ ಹೊರತಿದೆ. ಮಣಿಗಳೆಲ್ಲ ತುಂಬ ಚೆನ್ನಾಗಿದ್ದಾವೆ, ಸಾಫ್ಟಾಗಿದ್ದಾವೆ, ಹಾಕೊಂಡಾಗ ಇರಿಟೇಷನ್ ಆಗಲ್ಲ, ಎಂಥದ್ದು ಇಲ್ಲ. ಇದೇ ಥರದ್ದು ಇನ್ನೊಂದು ತೊಗೊಂಡಿದ್ದೀನಿ ನೋಡಿ, ಇದು ಸೇಮ್ ಇದೇ ಥರನೇ, ಬಟ್ ಡಾಲರ್ ಮಾತ್ರ ಚೇಂಜ್ ಇದೆ ಪೆಂಡೆಂಟು. ನೋಡಿ, ಇದೊಂದು ಥರ ಇದೆ, ಇದೊಂದು ಥರ ಇದೆ, ಡಿಸೈನ್ ಮಾತ್ರ ಚೇಂಜ್ ಇದೆ. ಬಟ್ ಎರಡು ಯಾಕೆ ಒಂದೇ ಥರದ್ದು ತೊಗೊಂಡಿದ್ದೀನಿ ಅಂದರೆ, ನಮ್ಮ ಅತ್ತಿಗೆ ಇದ್ದಾರಲ್ಲ, ನಮ್ಮ ಕಾವ್ಯ, ನಮ್ಮ ಅಣ್ಣನ ಹೆಂಡತಿ, ಅವ್ರಿಗೊಂದು ನನಗೊಂದು ಅಂತ ಒಂದೇ ಥರದ್ದು ತೊಗೊಂಡಿದ್ದೀನಿ. ಪೆಂಡೆಂಟ್ ಮಾತ್ರ ಚೇಂಜ್ ಚೇಂಜ್ ತೊಗೊಂಡಿದ್ದೀನಿ, ಪೂರ್ತಿ ಒಂದೇ ಥರ ಆಗುತ್ತೆ ಅಂತೇಳಿ. ಅವು ಯಾವ್ದು ಇಷ್ಟ ನಮ್ಮ ಸಿಸ್ಟರ್ ಯಾವ್ದು ಇಷ್ಟಪಟ್ಟು ತಗೊಳ್ತಾರೋ ಅದನ್ನು ಬಿಟ್ಟು ನಾನು ನೆಕ್ಸ್ಟ್ ಅವ್ರು ಬಿಟ್ಟಿದ್ದು ನಾನು ತೊಗೊಳ್ಳೋಣ ಅಂತೇಳಿ ಎರಡು ಒಂದೇ ಥರ ತೊಗೊಂಬಂದು ಸ್ವಲ್ಪ ಪೆಂಡೆಂಟ್ ಮಾತ್ರ ಚೇಂಜ್ ಇರೋದು ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಏನು ತೊಗೊಂಡ್ರು ಒಂದೇ ಥರ ತೊಗೊಳೋದು ಜಾಸ್ತಿ ನಮ್ಮ ಅತ್ತಿಗೆ ನಾನು, ಹಾಗಾಗಿ ನಾನು ಇಷ್ಟಪಟ್ಟು ತೊಗೊಂಬಂದಿದ್ದೀನಿ. ಅವ್ರು ಯಾವುದಾದ್ರೂ ತೊಗೊಂಡು ಅವ್ರು ಬಿಟ್ಟಿದ್ದು ನಾನು ತೊಗೊಳ್ತೀನಿ. ನೋಡಿ, ಇಲ್ಲೆಲ್ಲ ಸೇಮ್ ಇದೆ, ಪೆಂಡೆಂಟ್ ಮಾತ್ರ ಚೇಂಜ್ ಇದೆ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನಾನು ತಿಳಿಸಿ. ನೋಡಿ, ಇದು ಲಕ್ಷ್ಮಿ ಪೆಂಡೆಂಟ್ ಇದೆ, ಇದು ಒಂಥರ, ಇದು ನವಿಲ್ ಥರ ಇದೆ, ಈ ಕಡೆ ಒಂದು ನವಿಲು, ಈ ಕಡೆ ಒಂದು ನವಿಲು, ಈ ಥರ ಇದೆ. ಇನ್ನು ಮಿಕ್ಕಿದೆಲ್ಲ ಸೇಮ್ ಇದೆ, ಇಲ್ಲಿ ಟ್ಯಾಗ್ ಕೊಟ್ಟಿದ್ದಾರೆ. ಚೆನ್ನಾಗಿರುತ್ತೆ ಸ್ಯಾರಿ ಹಾಕೊಂಡಾಗೆಲ್ಲ ವೇರ್ ಮಾಡೋಕ್ಕೆ. ಇದೊಂದು ಕಾಸಿಂದು ಸರ ಥರ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಪ್ರೈಸ್ ಹೇಳ್ದೆ ಅಲ್ಲ, ಅರವತ್ತು ರೂಪಾಯಿದು ಪ್ರೈಸು ಒಂದೊಂದಕ್ಕೆ, ಎರಡು ಸೇರಿ ಒನ್ ಟ್ವೆಂಟಿ ಕೊಟ್ಟಿದ್ದೀನಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ, ಸಖತ್ ರಾಯಲ್ ಲುಕ್ ಕೊಡುತ್ತೆ ಇದು. ಸಿಂಪಲ್ ನೆಕ್ಲೆಸ್ ಥರ, ಕಾಸು ಕಾಸಿದಾವಲ್ಲ ಆ ಥರ ನೋಡಿ ತೊಗೊಂಡಿದ್ದು. ಎಷ್ಟೊಂದು ವೆಯ್ಟ್ ಇದೆ ಇದು, ಕಾಸುಗಳು ತುಂಬ ಚೆನ್ನಾಗಿದೆ, ಒಂಥರ ಎಲಿಗೆಂಟಾಗಿದೆ ಇದು, ಸಖತ್ತು ಇಷ್ಟ ಆಯಿತು ನನಗೆ. ಇದೊಂದು ಮಾತ್ರ ಇದು ಹಾಕ್ಕೊಳಕ್ಕೆ ಒಬ್ಬೊಬ್ರು ಇದ್ದಾಗ ಹಾಕ್ಕೊಳಕ್ಕೆ ಬರಲ್ಲ, ಈ ಥರ ಕೊಂಡಿ ಮಾಡಿಬಿಟ್ಟಿದ್ದಾರೆ. ಬಟ್ ನಡೆಯುತ್ತೆ, ಓಕೆ ಅಂತೇಳಿ ತೊಗೊಂಡಿದ್ದೀನಿ, ಇದೇನು ನಡೆಯುತ್ತೆ. ಸರ ತುಂಬ ಇಷ್ಟ ಆಯಿತು. ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಈ ಕಾಸೆಲ್ಲ ವೆಯ್ಟ್ ಇದ್ದಾವೆ, ಮತ್ತು ನೀರಲ್ಲಿ ಹಾಕಿದ್ರು ಏನೂ ಆಗಲ್ಲ ಅಂತೆ, ಎತ್ತಾಕಿದ್ರು ಒಡೆದೋಗಲ್ಲ ಅಂತೆ ಇದು. ನೋಡಿ, ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಅಂತ, ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ ನೋಡಿ ಇದಕ್ಕೆ. ನಂಬ್ತೀರಾ? ಹಂಡ್ರೆಡ್ ರುಪೀಸ್ ಅಂದರೆ ನಿಜವಾಗ್ಲೂ ನನಗಂತೂ ಆಶ್ಚರ್ಯ ಆಗ್ಬಿಡ್ತು. ಹೇಳಿದ ತಕ್ಷಣ ಇಷ್ಟ ಆಯಿತು, ಹಂಗೆ ತೊಗೊಂಡ್ಬಿಟ್ಟೆ. ನೋಡಿ, ಕಾಣಿಸ್ತಾ ಇದೆಯಾ? ವಿಡಿಯೋದಲ್ಲಿ ಹೆಂಗೆ ಕಾಣಿಸ್ತಾ ಇದೆಯಾ ಗೊತ್ತಿಲ್ಲ, ಬಟ್ ರಿಯಲಾಗಿ ತುಂಬ ಚೆನ್ನಾಗಿದ್ದಾವೆ.
ನೋಡಿ, ಈ ರೀತಿ ಇದೆ, ಫುಲ್ ವೈಟ್. ಯಾವ ಥರ ಸ್ಯಾರಿಗಾದರೂ ಹಾಕ್ಕೋಬೋದು, ಯಾವ ಫಂಕ್ಷನ್ನಿಗಾದರೂ ಹಾಕ್ಕೋಬೋದು. ತುಂಬ ರಾಯಲಾಗೂ ಕಾಣಿಸುತ್ತೆ, ಸಿಂಪಲ್ಲಾಗೂ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇನ್ನೊಂದು ನೋಡೋಣ. ನೋಡಿ, ಇದೊಂದು ನೋಡಿ, ಇದು ಆರ್ಟಿಫಿಷಿಯಲ್ ಅಂದರೆ ನಿಜವಾಗ್ಲೂ ಯಾರು ನಂಬಲ್ಲ, ಅಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಈ ಥರ ಬೀಡ್ಸ್ ಸರಗಳೇ ಟ್ರೆಂಡಿಂಗ್ ಅಲ್ವಾ ಇರೋದು. ಹಾಗಾಗಿ ನನಗೆ ಈ ಥರದ್ದು ಗೋಲ್ಡ್ ಮಾಡಿಸ್ಕೋಬೇಕಂತ ತುಂಬ ಆಸೆ ಇತ್ತು. ನನಗೆ ಈ ಥರ ಗೋಲ್ಡ್ ಮಾಡಿಸ್ಕೋಬೇಕಂತ ತುಂಬ ಆಸೆ ಇತ್ತು. ಇದನ್ನು ತಗೊಂಡ್ಮೇಲೆ ನನಗೆ ಗೋಲ್ಡ್ ಮಾಡಿಸ್ಕೊಳೋದೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಬಿಟ್ಟೆ. ಅಷ್ಟು ಚೆನ್ನಾಗಿದೆ ನೋಡಿ, ಸೇಮ್ ಬಂಗಾರದ ಥರನೇ ಇದೆ ನೋಡಿ. ಇದು ಪೆಂಡೆಂಟ್ ನೋಡಿ, ಇದು ಹೇಗಿದೆ ಅಂತ ನೋಡಿ. ಇಲ್ಲಿ ಇದು ಲಕ್ಷ್ಮಿದು ಪೆಂಡೆಂಟ್ ಬಂದಿದೆ. ಈ ಕಡೆ ಈ ಕಡೆ ಎಲ್ಲ ಗ್ರೀನ್ ಕಲರು ಮತ್ತು ರೆಡ್ ಕಲರು ಮಣಿಗಳು ಹರಳಾಕಿದ್ದಾರೆ. ವಿತ್ ಯಾವ ಥರ ಸೀರೆಗೆ ಹಾಕೊಂಡ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇದು ಅಷ್ಟೇ ಒರಿಜಿನಲ್ ಮಣಿಗಳಿವು, ಎತ್ತಾಕಿದ್ರು ಒಡೆದೋಗಲ್ಲ, ಮತ್ತು ನೀರಲ್ಲಿ ಹಾಕಿದ್ರು ನಾವು ಹಾಕ್ಕೊಂಡು ಸ್ನಾನ ಗೀನ ಮಾಡಿದ್ರು ಕಲರ್ ಶೇಡ್ ಆಗಲ್ಲ. ಇದು ತುಂಬ ಚೆನ್ನಾಗಿದೆ, ಸಖತ್ತು ರಾಯಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ, ಹತ್ರದಿಂದ ತೋರಿಸ್ತೀನಿ ನೋಡಿ. ಇದಕ್ಕೆ ಈ ಥರ ಟ್ಯಾಗ್ ಕೊಟ್ಟಿದ್ದಾರೆ. ನಾವು ಲಾಂಗ್ ಚೈನ್ ಥರನೂ ಹಾಕ್ಕೋಬೋದು, ನೆಕ್ಲೆಸ್ ಥರ ಕೊರಳತ್ತನೂ ಹಾಕ್ಕೋಬೋದು. ತುಂಬ ಚೆನ್ನಾಗಿದೆ. ಹಿಂದೆ ಈ ಥರ ಇದೆ. ಇದು ನಂಗೆ ಮೋಸ್ಟ್ ಫೇವ್ರೆಟ್ ಅಂತಲೇ ಹೇಳ್ಬೋದು. ತುಂಬ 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 ಇಷ್ಟ ಆಯಿತು. ಇದಕ್ಕೂ ನೋಡ್ರಿ ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ ಅಂದರೆ ನಂಬ್ತೀರಾ? ನಿಜವಾಗ್ಲೂ ನಂಬೋಕ್ಕಾಗಲ್ಲ. ನನಗಂತೂ ಫುಲ್ ಖುಷಿ ಆಗ್ಬಿಡ್ತಿದ್ದು ಹಂಡ್ರೆಡ್ ರುಪೀಸ್ ಅಂತ ಹೇಳಿದ ತಕ್ಷಣ. ಪಟ್ಟ ನಂಗೆ ತೊಗೊಂಡೇ ಬಿಟ್ಟೆ ನಾನು, ಹಿಂದೆ ಮುಂದೆ ನೋಡಲೇ ಇಲ್ಲ, ಅಷ್ಟು ಇಷ್ಟ ಆಯಿತು. ನೋಡಿ ಹೇಗಿದೆ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಇಷ್ಟು ಸರಗಳು ಅಂತ ನೀವು ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡಿ. ಕೆಲವೊಂದೊಂದು ಇಯರಿಂಗ್ಸು ಇದೆ, ತೋರಿಸ್ತೀನಿ ನೋಡಿ. ಇದು ಇಯರಿಂಗ್ಸ್ ಸರಗಳೆಲ್ಲ ಆಯಿತು. ಇವಾಗ ಇಯರಿಂಗ್ಸ್ ತೋರಿಸ್ತೀನಿ ನೋಡಿ. ಇದು ಸೇಮ್ ಬಂಗಾರದಿದ್ದಂಗೆ ಇದೆ ನೋಡಿ. ಇವಾಗೆಲ್ಲ ಈ ರೂಬಿ ಜುಮ್ಕಿ ಬಂದಿದಾವಲ್ಲ, ಆ ಥರ ಇದೆ ಇದು. ನಾನು ಇದು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ. ಇದಕ್ಕೂ ಸಾವಿರದ ಇನ್ನೂರು ರೂಪಾಯಿನ ಸೆಟ್ ಇದು. ಇದು ಒಂದೇ ಜೊತೆ ಇಯರಿಂಗ್ಸಿಗೆ ಸಾವಿರದ ಇನ್ನೂರು ರೂಪಾಯಿ ಇತ್ತು. ತುಂಬ ಚೆನ್ನಾಗಿದ್ದಾವೆ, ಬಟ್ ದೊಡ್ಡವಿದ್ದಾವೆ, ಹಾಗಾಗಿ ಇಷ್ಟಪಟ್ಟೆ ನೋಡಿ. ಪಾಣಿನೂ ಇದ್ದಾವೆ ಹಿಂದೆ ತಿರುಪು. ಆರ್ಟಿಫಿಷಿಯಲ್ ಅಂದರೆ ಗೊತ್ತೇ ಆಗಲ್ಲ ನೋಡಿ, ನೋಡ್ತಿರ್ಬೋದು ನೋಡಿ. ಯಾರು ನಂಬ್ತಾರೆ ಕೇಳಿ ಆರ್ಟಿಫಿಷಿಯಲ್ ಅಂದರೆ, ನಿಜವಾಗ್ಲೂ ಯಾರು ನಂಬಲ್ಲ. ತುಂಬ ಚೆನ್ನಾಗಿದ್ದಾವೆ, ಸ್ವಲ್ಪ ದೊಡ್ಡವಿದ್ದಾವೆ. ನಾನು ಚಿಕ್ಕದಿದ್ದಾವೆ, ಮೀಡಿಯಮ್ ಸೈಜ್ ಅಂದ್ಕೊಂಡು ತರಿಸಿದೆ.
ಬಟ್ ತುಂಬ ದೊಡ್ಡವಿದ್ದಾವೆ, ನನಗೆ ಹಂಗಾಗಿ ಇಷ್ಟ ಆಗಲಿಲ್ಲ, ದೊಡ್ಡವಿದ್ದಾವೆ ಅಂತೇಳಿ ನಾನು ಹಂಗೆ ಇಟ್ಕೊಂಡಿದ್ದೀನಿ. ಬಟ್ ವಾಪಸ್ ಕಳ್ಸೋಕೆ ನನಗೆ ಮನಸ್ಸು ಬರಲಿಲ್ಲ, ಚೆನ್ನಾಗಿದ್ದಾವೆ ಇರಲಿ ಬಿಡು ತರಿಸ್ಬಿಟ್ಟಿದ್ದೀನಿ ಅಂತೇಳಿ ಇಟ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದೆ ಇದು. ಇದು ಬೇಕಾದರೆ ನೀವು ಹಿಂಗೆ ಸ್ಕ್ರೀನ್ಶಾಟ್ ತೆಗೆದುಬಿಟ್ಟು ನೀವು ಅಲ್ಲಿ ಫೋಟೋ ತೋರಿಸುತ್ತಲ್ಲ, ಕೇಳುತ್ತಲ್ಲ ಇದು ಫ್ಲಿಪ್ಕಾರ್ಟಲ್ಲಿ, ಅಲ್ಲಿ ಹೋಗಿ ಈ ಫೋಟೋ ಆ್ಯಡ್ ಮಾಡಿದರೆ ಅದು ಅದು ಎಲ್ಲರೂ ಸ್ಟಾಕ್ ಇತ್ತು ಅಂದರೆ ತೋರಿಸುತ್ತೆ. ನೀವು ತೊಗೊಳೋದಾದರೆ ತೊಗೋಬೋದು. ನೋಡಿ ಇಲ್ಲೆಲ್ಲ ಈ ಥರ ಮಣಿಗಳೆಲ್ಲ ಕೊಟ್ಟಿದ್ದಾರೆ, ಸೇಮ್ ಗೋಲ್ಡ್ ಥರನೇ ಇದೆ. ಹೇಗಿದೆ ಇದೊಂದು. ಇದು ಬಂದು ಇದು ಒಂದು ಲಾಂಗ್ ಚೈನಿಗೆ ಕೊಟ್ಟಿದ್ರು, ಇದು ಫ್ಲಿಪ್ಕಾರ್ಟಲ್ಲೇ ತರಿಸಿದ್ದು. ಇದು ಲಾಂಗ್ ಚೈನು ನೆಕ್ಲೆಸು ಸೆಟ್ ಬಂದಿತ್ತಿದ್ದು ಸರ, ಅದ್ರ ಜೊತೆ ತರಿಸಿದ್ದು. ಇದ್ರದ್ದು ನೆಕ್ಲೆಸು ಸರ ಊರಲ್ಲಿದೆ, ನಮ್ಮಮ್ಮರು ಅಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರಲ್ಲ, ವರಮಹಾಲಕ್ಷ್ಮಿ ಪೂಜೆ, ಇಲ್ಲಿ ತುಂಬ ಇದ್ದಾವೆ ಸೆಟ್ ಅಂತೇಳಿ ಅವರಿಗೆ ಕೊಟ್ಟು ಕಳಿಸಿದ್ದೆ ನಾನು. ಅಲ್ಲಿ ಇಟ್ಕೊಳ್ರಿ ನೀವು ಒಂದು ಜೊತೆ ಅಂತ ಅದು ಸೆಟ್ ಕೊಟ್ಟಿದ್ರು. ಅದು ಕಾಸಿನ ಸರ ಥರ ಬರುತ್ತೆ ಇದ್ರದ್ದು, ಲಾಂಗ್ ಚೈನ್ ಗ್ರ್ಯಾಂಡಾಗಿದೆ, ಅದು ಕೊಟ್ಟಿದ್ರು. ಇವೆಲ್ಲ ನಾನು ವೇರ್ ಮಾಡಲ್ಲ, ಅದು ಸೆಟ್ ಬಂದಿದೆಯಲ್ಲ ಹಂಗಾಗಿ ಇಟ್ಕೊಂಡಿದ್ದೀನಿ ಅಷ್ಟೆ. ದೇವರಿಗೆಲ್ಲ ಹಾಕೋಕ್ಕೆ ಯೂಸ್ ಮಾಡ್ಕೊತೀನಿ. ಇದು ನೆಕ್ಸ್ಟು ಇವತ್ತರ ಫ್ಯಾನ್ಸಿ ಇಯರಿಂಗ್ಸ್ ನಾನು ಶಾರ್ಟ್ಸಲ್ಲೆಲ್ಲ ಹಾಕಿದ್ದೀನಲ್ಲ, ನೋಡ್ಬೋದು. ಇವೆಲ್ಲ ಬರ್ತಡೇ ಪಾರ್ಟಿ ಫಂಕ್ಷನ್ಗೆಲ್ಲ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತೇಳಿ ಇಷ್ಟಪಟ್ಟು ತಗೊತೀನಿ. ನಾನು ವೇರ್ ಮಾಡೋದು ತುಂಬ ಕಡಿಮೆ, ಆಸೆ ಆಗುತ್ತಲ್ಲ, ಅಟ್ರಾಕ್ಷನ್ ಇರುತ್ತವು, ಲೈಟಿಂಗ್ಸ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿರುತ್ತೆ. ಹಾಗಾಗಿ ಹೋದಾಗೆಲ್ಲ ಒಂದೊಂದು ಜೊತೆ ತೊಗೊಂಡು ಬರ್ತೀನಿ. ನೋಡಿ ಇದು ಒಂದೇ ಥರ ಯಾಕೆ ತೊಗೊಂಡಿದ್ದೀರ ಅಂತ ಕೇಳ್ಬೋದು. ಇದು ನಮ್ಮ ಕಾವ್ಯನಿಗೆ ನನಗೆ ಇಬ್ಬರಿಗೂ ಒಂದೊಂದು ಜೊತೆ ತೊಗೊಂಡಿದ್ದೀನಿ. ಈ ಸರಗಳು ಹಾಕೊಂಡಾಗ ನೋಡಿ ಚೆನ್ನಾಗಿ ಮ್ಯಾಚ್ ಆಗುತ್ತಲ್ಲ, ಹಾಗಾಗಿ ಇಬ್ಬರಿಗೂ ಒಂದೊಂದು ಸೆಟ್ ಅಂತ ತೊಗೊಂಡು ಬಂದಿದ್ದೀನಿ. ಹಾಗಾಗಿ ಒಂದೇ ಥರದ ತೊಗೊಂಡಿದ್ದೀನಿ ಇವನ್ನ. ನೋಡಿ ಹೇಗೆ ಅನಿಸ್ತು, ಚೆನ್ನಾಗಿದ್ದಾವೆ ಇವು, ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವೊಂದು ಜೊತೆ ತೊಗೊಂಡಿದ್ದೀನಿ, ಇದೊಂದು ಜೊತೆ. ಇವೆಲ್ಲ ಹಿಂದೂ ಮಹಾಗಣಪತಿಗೆ ಹೋದಾಗ ಅಲ್ಲೇ ತೊಗೊಂಡು ಬಂದಿದ್ದಿಲ್ಲ ಲೋಕಲ್ ಶಾಪಲ್ಲಿ. ನೋಡಿ ಇವೊಂದು ಜೊತೆ ಇದಾವೆ. ಇವೆಲ್ಲ ಚೆನ್ನಾಗಿರುತ್ತೆ, ಬರ್ತಡೇ ಪಾರ್ಟಿ ಫಂಕ್ಷನ್ಗಳಿಗೆ ಹಾಕ್ಕೊಳ್ಳೋಕ್ಕೆಲ್ಲ ಚೆನ್ನಾಗಿರುತ್ತೆ. ಡ್ರೆಸ್ ಮೇಲೂ ವೇರ್ ಮಾಡ್ಬೋದು, ಸ್ಯಾರಿ ಹಾಕ್ಕೊಂಡೋಗು ವೇರ್ ಮಾಡ್ಬೋದು. ಇವೆಲ್ಲ ಜಸ್ಟ್ ಓಕೆ ಓಕೆ, ನನಗೇನು ಸುಮ್ಮನೆ ತೊಗೊಂಡಿದ್ದೀನಿ ಇವನ್ನ, ಇದಾವಲ್ಲ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವು ಐವತ್ತು ರೂಪಾಯಿ ಐವತ್ತು ರೂಪಾಯಿ, ಯಾವ್ದು ತೊಗೊಂಡ್ರೆ ಐವತ್ತಿದೆ ಎಲ್ಲ ಐವತ್ತು ಐವತ್ತೇ. ಇದು ಹಂಡ್ರೆಡ್ ಹಂಡ್ರೆಡ್ ಕೊಟ್ಟಿದ್ದೆ ಎರಡರಿಂದ. ಇದು ಎಲ್ಲ ಐವತ್ತು ಐವತ್ತು ಐವತ್ತೆಲ್ಲ ಫಿಕ್ಸ್ ರೇಟ್ ಇರುತ್ತಲ್ಲ ಅವ್ರ ಹತ್ರ. ಇದು ಎಲ್ಲ ಒಂದು ವರ್ಷ ಆಯಿತು ತೊಗೊಂಡು. ನೋಡಿ ನಾನು ತೊಗೊಂಡವೆಲ್ಲ ಹಂಗೆ ಇಟ್ಕೊಂಡಿದ್ದೀನಿ, ಇದು ಓಪನ್ನು ಸಹ ಮಾಡಿಲ್ಲ, ಇದರಿಂದ ಹಾಕೊಂಡೇ ಇಲ್ಲ, ಸುಮ್ಮನೆ ತೊಗೊಂಡು ತೊಗೊಂಡು ಇಟ್ಕೊಂಡಿದ್ದೀನಿ. ಇದು ಅಷ್ಟೇ, ಇದು ಐವತ್ತು ರೂಪಾಯಿನೂ ಕೊಟ್ಟಿದ್ದೆ. ಇದನ್ನು ಇಷ್ಟ ಆಯಿತು ಅಂತ ತೊಗೊಂಡೆ, ಬಟ್ ಯಾಕೋ ಓಕೆ ಓಕೆ ಅನಿಸುತ್ತೆ. ಇದನ್ನು ಓಪನ್ನು ಸಹ ಮಾಡಿಲ್ಲ, ಹಂಗೆ ಇದಾವೆ. ಇದರಲ್ಲಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಇಷ್ಟು ಇಯರಿಂಗ್ಸಲ್ಲಿ. ಈಗ ಬಳೆಗಳು ನೋಡೋಣ.
ಬನ್ನಿ ನೋಡಿ, ಬಳೆಗಳು ಈ ಥರ ಇದ್ದಾವೆ. ಇದು ಫ್ಲಿಪ್ಕಾರ್ಟಲ್ಲಿ ಆರು ಬಳೆ ತರಿಸಿದ್ದೆ, ಅಲ್ಲ ಸಾರಿ ಫ್ಲಿಪ್ಕಾರ್ಟಲ್ಲ, ಇದು ಮೀಶೋದಲ್ಲಿ ತರಿಸಿದ್ದೆ ಆರು ಬಳೆ. ನೋಡಿ, ಇದು ಮೂರು ಬಳೆ ಎಲ್ಲಿಟ್ಟಿದ್ದೀನೋ ನಿಜವಾಗ್ಲೂ ನೆನಪಿಲ್ಲ ನನಗೆ, ಸುಮಾರು ವರ್ಷನೇ ಆಯಿತು ತರಿಸಿ ಇವನ್ನ. ಮೂರು ಬಳೆ ಸಿಗಲಿಲ್ಲ. ನಾನು ಹೆಂಗೆ ಮಾಡ್ತೀನಿ ಅಂದರೆ ಅಷ್ಟು ಸೆಟ್ ಹಾಕ್ಕೊಳ್ಳಲ್ಲ, ಒಂದೊಂದೇ ಬಳೆ ಒಂದೊಂದೇ ಬಳೆ ಸಿಂಗಲ್ ಬಳೆ ವೇರ್ ಮಾಡ್ತೀನಲ್ಲ, ಈ ಥರ ವಾಚ್ ಹಾಕ್ಕೊಂಡಾಗೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ನಾನು ಗ್ರ್ಯಾಂಡಾಗಿ ಹಾಕ್ಕೊಳ್ಳಲ್ಲ, ಒಂದೊಂದು ಬಳೆ ಹಾಕ್ಕೊತೀನಲ್ಲ, ಎಲ್ಲೆಲ್ಲಿ ಇಟ್ಟಿರ್ತೀನಿ ಅನ್ನೋದೇ ನೆನಪಿರಲ್ಲ ನನಗೆ. ಹಾಗಾಗಿ ಇವು ಮೂರು ಮಾತ್ರ ಸಿಕ್ಕಿದ್ವು, ಅವನ್ನೇ ತೋರಿಸ್ತಾ ಇದ್ದೀನಿ ನೋಡಿ. ಸೇಮ್ ಬಂಗಾರದ ಥರನೇ ಇದ್ದಾವೆ ಇವನು, ತುಂಬ ಚೆನ್ನಾಗಿದೆ ರೀ ಇವು. ಇದಕ್ಕೆ ನಾನ್ನೂರು ರೂಪಾಯಿದ ಒಳಗೇನೆ ಕೊಟ್ಟಿದ್ದೆ ಇವಕ್ಕೆ. ಮುನ್ನೂರ ಐವತ್ತು ಮೇಲೆ ನಾನ್ನೂರು ರೂಪಾಯಿದೊಳಗೆ ಎಷ್ಟು ಕೊಟ್ಟಿದ್ದೆ ಅಂತ ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಒಟ್ಟು ನಾನ್ನೂರು ರೂಪಾಯಿದೊಳಗೆ ಕೊಟ್ಟಿದ್ದೀನಿ ಆರು ಬಳೆಗೆ. ಈ ಥರದವು ಎರಡು ಬರುತ್ತೆ, ಈ ಥರದ ಬಳೆ ನಾಲ್ಕು ಬರುತ್ತೆ. ಇನ್ನು ಮೂರು ಬಳೆ ಎಲ್ಲಿಟ್ಟಿದ್ದೀನಿ ಅಂತ ನೆನಪಿಲ್ಲ ನಂಗೆ, ಹುಡುಕ್ತೇ ಸಿಗಲಿಲ್ಲ, ಅದೇ ಊರಲ್ಲಿ ಬಿಟ್ಟು ಬಂದಿದ್ದೀನೇನೋ, ಹಾಗಾಗಿ ಇರೋದನ್ನೇ ತೋರಿಸ್ತಾ ಇದ್ದೀನಿ. ಸೇಮ್ ಡಿಸೈನ್ಸ್ ಎಲ್ಲ ಸೇಮು, ಬಟ್ ಈ ಥರದ ಬಳೆ ಇನ್ನೂ ಮೂರು ಸಿಕ್ಕಿಲ್ಲ ನನಗೆ, ಊರಲ್ಲಿ ಬಿಟ್ಟು ಬಂದಿರ್ಬೇಕನ್ಸುತ್ತೆ. ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ರೂಬಿ ಬ ಮಣಿ ಎಲ್ಲ ಬಂದಿದೆಯಲ್ಲ, ಅವೇ ಹೈಲೈಟ್ ಈ ಬಳೆಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಹೇಗಿದೆ. ಸುಮಾರು ಜನ ಇದು ಬಂಗಾರದ್ದ ಅಂತಲೂ ಕೇಳಿದ್ದಾರೆ ನನ್ನನ್ನು. ನೋಡಿ, ನನ್ನ ಹತ್ರ ಬಂಗಾರದ ಬಳೆ ಇಲ್ಲ, ನಾನು ಬಳೆ ಮಾಡಿಸ್ಕೊಂಡಿಲ್ಲ. ಈ ಥರದವೆಲ್ಲ ಇಷ್ಟೊಂದು ರಿಚ್ ಆಗಿರೋ ಬಳೆ ಮಾರ್ಕೆಟಲ್ಲಿ ಸಿಗಬೇಕಾದ್ರೆ ಬಂಗಾರದ ಬಳೆ ಏನು ಕೇಳಿ. ಹಾಗಾಗಿ ನಾನು ಬಂಗಾರದ ಬಳೆ ಮಾಡಿಸ್ಕೊಂಡಿಲ್ಲ, ಬ್ರಾಸ್ಲೆಟ್ ಮಾಡಿಸ್ಕೊಂಡೆ ನಾನು ಬಂಗಾರದ್ದು. ನಂದು ಡಿಸೈನ್ ಬ್ರಾಸ್ಲೆಟ್ ಎಲ್ಲ ಬೇಕಾದರೆ ಕೇಳಿ ನಾನು ತೋರಿಸ್ತೀನಿ, ನಂದು ಬಂಗಾರದ ಬ್ರಾಸ್ಲೆಟ್ ಡಿಸೈನ್ಸ್ ಎಲ್ಲ ಹೇಗಿದೆ ಅಂತೇಳಿ. ನೋಡಿ, ಈ ಥರ ಬಳೆಗಳು ಬಳೆಗಳ ಕಲೆಕ್ಷನ್ ತುಂಬ ಇದೆ ನನ್ನ ಹತ್ರ, ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಈಗ ಈ ಥರದ್ದು, ಇದು ತುಂಬ ಸಿಂಪಲ್ ಆಗಿದೆ ಬಳೆ. ಇದು ಇಲ್ಲೇ ಶಾಪಲ್ಲಿ, ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೆ. ತುಂಬ ಚೆನ್ನಾಗಿದೆ, ಸಿಂಪಲ್ ಆಗಿದೆ ನೋಡಿ. ಒಂಥರ ಕಡ್ಗ ಥರನೂ ಕಾಣಿಸುತ್ತೆ ಬಳೆನೂ, ಮ್ಯಾಚ್ ಮಾಡ್ಬೋದು. ಇದು ಗಾಜಿನ ಬಳೆಗಳಿಗೆ ಆ ಕಡೆ ಈ ಕಡೆ ಸೈಡ್ ಬಳೆಗಳ ಥರನೂ ವೇರ್ ಮಾಡ್ಬೋದು. ನೋಡಿ ಹೇಗಿದೆ, ಎಷ್ಟು ಸಿಂಪಲ್ ಆಗಿದೆ. ಇಲ್ಲೆಲ್ಲ ಚೆಕ್ಸ್ ಚೆಕ್ಸ್ ಥರ ಡಿಸೈನ್ಸ್ ಬಂದಿದೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೆ ನಾನು ಇಲ್ಲೇ ಲೋಕಲ್ ಶಾಪಲ್ಲಿ. ಸುಮಾರು ದಿನ ಆಯಿತು ತೊಗೊಂಡು, ಒಂದು ಎರಡು ವರ್ಷ ಹತ್ತತ್ರ ಆಗ್ತಾ ಬಂತು ಇವ್ನು ತೊಗೊಂಡು. ನೀರಲ್ಲೆಲ್ಲ ಆಡಿದ್ದೀನಿ ನಾನು, ಪಾತ್ರೆ ಎಲ್ಲ ತೊಳೆದೀನಿ ಇವ್ನು ಹಾಕ್ಕೊಂಡು, ಊರಿಗೆ ಹೋದಾಗೆಲ್ಲ ಹಾಕ್ಕೊಂಡು ಅದರಲ್ಲೇ ಇರ್ತೀನಿ, ಏನೂ ಆಗಿಲ್ಲ ನೋಡಿ. ತುಂಬ ಅಂದರೆ ತುಂಬ ಕ್ವಾಲಿಟಿ ಇದ್ದಾವೆ ಬಳೆ, ಮತ್ತು ಕಲರ್ ಶೇಡ್ ಆಗಲ್ಲ, ತುಂಬ ಚೆನ್ನಾಗಿ ಒರ್ಜಿನಲ್ ಇದ್ದಾವೆ. ನೂರು ರೂಪಾಯಿಗೆ ಯಾರು ಇಷ್ಟು ಒರ್ಜಿನಲ್ ಬಳೆ ಕೊಡ್ತಾರೆ ಹೇಳಿ ನೀವೇನೆ ಅಲ್ವಾ? ಚೆನ್ನಾಗಿದ್ದಾವೆ. ನೆಕ್ಸ್ಟ್ ನೋಡೋಣ. ನೋಡಿ, ಇದೊಂದು ಇದೊಂದು ಸೆಟ್. ಇದು ಅಂತೂ ನಿಜವಾಗ್ಲೂ ಆರ್ಟಿಫಿಷಿಯಲ್ ಅಂದರೆ ಯಾರು ನಂಬಲ್ಲ, ನೀವೇ ಹೇಳ್ತೀರಾ ಕಮೆಂಟ್ ಮಾಡಿ, ಅಷ್ಟು ಚೆನ್ನಾಗಿದೆ ಬಳೆ ನೋಡಿ. ಇಲ್ಲಿ ಇಲ್ಲೊಂದು ಬಿಡಿಸ್ ಬಂದಿದೆ, ಇಲ್ಲೊಂಥರ ಕಲರ್ ಕಲರ್ ಬಿಡಿಸ್ ಬಂದಿದೆ.
ಇದು ಟೂ ಹಂಡ್ರೆಡ್ ರುಪೀಸ್ ಸೆಟ್. ಇದು ನೂರು ರೂಪಾಯಿ ಒಂದು ಬಳೆ. ಇವು ಎರಡು ಬಳೆ ತೊಗೊಂಡಿದ್ದೆ. ಇದು ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೆ. ಒನ್ ಗ್ರಾಮ್ ಜ್ಯುವೆಲರಿ, ಎಲ್ಲ ಒನ್ ಗ್ರಾಮ್ ಜ್ಯುವೆಲರೀಸ್ ಇವು. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ಕಲರೇ ಶೇಡ್ ಆಗಿಲ್ಲ. ಇದು ಎರಡು ವರ್ಷ ಆಯಿತು ತೊಗೊಂಡು ಬಳೆನ. ಇದನ್ನು ಜಾಸ್ತಿ ರೇರಾಗಿ ಯೂಸ್ ಮಾಡೋದೆಲ್ಲ, ಇವೆಲ್ಲ ಸ್ವಲ್ಪ ರೇರಾಗಿ ಯೂಸ್ ಮಾಡ್ತೀನಿ. ಇದನ್ನು ಜಾಸ್ತಿ ಯೂಸ್ ಮಾಡ್ತೀನಿ ನಾನು. ಸಿಂಗಲ್ ಬಳೆಲ್ಲ ಹಾಕ್ಕೊಳ್ತೀನಿ ಸ್ಯಾರಿ ಹಾಕ್ಕೊಂಡಾಗೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಸೇಮ್ ಬಂಗಾರದ ಕಂಡಂಗೆ ಕಾಣಿಸುತ್ತೆ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇದು ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಥರ ಇದೆ ಒಳಗಡೆ ಎಲ್ಲ. ನೆಕ್ಸ್ಟ್ ನೋಡೋಣ ಇನ್ನೊಂದು. ನೋಡಿ ಇದು ಈ ಥರ ಇದೆ. ಇವು ಎರಡು ಬಳೆ ಸೆಟ್ಟು ತೊಗೊಂಡಿದ್ದೆ. ಇದು ಡಿಸೈನ್ ನೋಡಿ ಹೇಗಿದೆ ಅಂತ. ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಚೆಕ್ಸು ಫ್ಲವರ್ ಥರ ಬಂದಿದೆ ನೋಡಿ. ನಿಜವಾಗ್ಲೂ ಸೇಮ್ ಬಂಗಾರದ ಥರನೇ ಇದೆ ಇದು. ಇವು ಸ್ವಲ್ಪ ವೆಯ್ಟ್ ಇದ್ದಾವೆ ಬಳೆ, ತುಂಬ ಚೆನ್ನಾಗಿದ್ದಾವೆ ಇವು. ಇದು ಮೀಶೋದಲ್ಲಿ ತರಿಸಿದ್ದು ನಾನು. ಇದಕ್ಕೂ ಫೋರ್ ಫಿಫ್ಟಿಯನ್ನು ಕೊಟ್ಟಿದ್ದೆ ಮೀಶೋದಲ್ಲಿ. ಇದನ್ನು ನೀವು ಈ ಥರ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ನೀವು ಮೀಶೋದಲ್ಲಿ ಫೋಟೋ ಸರ್ಚಿಂಗ್ ಮಾಡಬೇಕಾದ್ರೆ ಅಲ್ಲಿ ಗ್ಯಾಲರಿ ಫೋಟೋ ಕೇಳುತ್ತೆ. ಅಲ್ಲಿ ಹೋಗಿ ನೀವು ಈ ಫೋಟೋ ತೋರಿಸಿದ್ರೆ ಬರುತ್ತೆ. ಇದು ಸ್ಟಾಕ್ ಇತ್ತು ಅಂದರೆ ಈ ಈ ಬ್ಯಾಂಗಲ್ಸ್ ತೋರಿಸುತ್ತೆ, ನೀವು ತೊಗೋಬೋದು. ನೋಡಿ ಹೇಗಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇವು ಈ ಬಳೆ ತೊಗೊಳಕ್ಕಿಂತ ಮೊದಲು ಈ ಬಳೆ ತೊಗೊಳಕ್ಕಿಂತ ಮೊದಲು ಈ ಬಳೆನೇ ಜಾಸ್ತಿ ವೇರ್ ಮಾಡ್ತಾಯಿದ್ದೆ. ಇವು ಸ್ವಲ್ಪ ವೆಯ್ಟ್ ಇದಾವಲ್ಲ, ಹಂಗಾಗಿ ಇವನ್ನ ತಗೊಂಡಾದ್ಮೇಲೆ ಇವನ್ನ ಜಾಸ್ತಿ ಯೂಸ್ ಮಾಡ್ತೀನಿ. ಸಿಂಗಲ್ ಬಳೆ ಎಲ್ಲ ಸ್ಯಾರಿ ಹಾಕ್ಕೊಂಡಾಗ ಆ ಕಡೆ ಈ ಕಡೆ ಎರಡನ್ನೂ ಹಾಕ್ಕೊತೀನಿ. ಡ್ರೆಸ್ ಹಾಕ್ಕೊಂಡಾಗೆಲ್ಲ ಒಂದೊಂದು ಮಾತ್ರ ಯೂಸ್ ಮಾಡ್ತೀನಿ. ಹೇಗಿದೆ ನೋಡಿ. ಈಗ ಇನ್ನೊಂದು ಥರದ ಬಳೆ ನೋಡೋಣ. ನೋಡಿ ಇನ್ನೊಂದು ಜೊತೆ ಈ ಥರ ಇದ್ದಾವೆ ನೋಡಿ. ಇವು ಹೇಗಿದೆ ಅಂತ ತಿಳಿಸಿ. ಎಷ್ಟು ಸಿಂಪಲ್ ಆಗಿದೆ ಗೊತ್ತಾ ಇದು, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ನೂರು ರೂಪಾಯಿ, ನೂರ ನೂರ ಅರವತ್ತು ರೂಪಾಯಿ ಅನಿಸುತ್ತೆ ಜೊತೆ ತೊಗೊಂಡಿದ್ದು. ಹ್ಞೂ ಒನ್ ಸಿಕ್ಸ್ಟಿ ರುಪೀಸ್ ಸೆಟ್ಟು. ಇದು ಲೋಕಲ್ ಮಾರ್ಕೆಟಲ್ಲೇ ತೊಗೊಂಡಿದ್ದೆ. ಇದು ಮತ್ತು ಇದು ಒಂದೇ ಹತ್ರ ತೊಗೊಂಡಿದ್ದೆ. ಎರಡರಿಂದ ಮುನ್ನೂರು ರೂಪಾಯಿ ಕೊಟ್ಟಿದ್ದೀನಿ. ಓಕೆ, ಒಂದೇ ಹತ್ರ ತೊಗೊಂಡಿದ್ದು. ಇದು ಒಂಥರ ಡಿಸೈನ್ ಇದೆ, ಇದೊಂಥರ ಡಿಸೈನ್ ಇದೆ ನೋಡಿ. ಈ ಥರದವೆಲ್ಲ ಆನ್ಲೈನಲ್ಲೂ ಸಿಗ್ತವೆ. ನಾನು ಆನ್ಲೈನಾಗಿ ಹೋಲ್ಸ್ಕೊಂಡ್ರೆ ಈ ಲೋಕಲ್ ಶಾಪಲ್ಲಿ ರೇಟ್ ಕಡಿಮೆ, ಹಾಗಾಗಿ ನಾನು ಇಲ್ಲೇ ತೊಗೊಂಡಿದ್ದು. ನೋಡಿ ತುಂಬ ಚೆನ್ನಾಗಿದೆ ಸಿಂಪಲಾಗಿ. ಇವೆಲ್ಲ ಈ ಸೆಂಟ್ರು ಬಳೆ ಗ್ರೀನ್ ಕಲರ್ ಮದುವೆ ಫಂಕ್ಷನ್ಗಳಿಗೆಲ್ಲ ಗ್ರೀನ್ ಬಳೆ ಹಾಕಿ ಹಾಕೊಂಡ್ರೆ ಆ ಕಡೆ ಈ ಕಡೆ ಸೈಡಿಗೆ ತುಂಬ ಚೆನ್ನಾಗಿ ಕಾಣಿಸ್ತವೆ. ಹೀಗಿದೆ ನೋಡಿ. ಇದೊಂದು ಒಂಟಿ ಬಳೆ, ಇದು ಸಿಂಗಲ್ ಬಳೆ. ಈ ಥರದವು ಎರಡಿದ್ವು ಬಳೆ, ಬಟ್ ಇನ್ನೊಂದು ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ ನನಗೆ, ಸಿಗಲಿಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಥರದ್ದು ಡ್ರೆಸ್ ಹಾಕ್ಕೊಂಡಾಗೆಲ್ಲ ವೇರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹೀಗಿದೆ. ಇದೆಲ್ಲ ಕಡಿಮೆಗೆ ಸಿಗುತ್ತೆ, ಎಲ್ಲ ಅಂಗಡಿಯಲ್ಲೂ ಸಿಗುತ್ತೆ. ನೆಕ್ಸ್ಟ್ ನೋಡೋಣ.
ನೋಡಿ ನೆಕ್ಸ್ಟ್ ಇದು ಈ ಥರದ್ದು ಎರಡು ಇದ್ದಾವೆ ಬಳೆ. ನಮ್ಮ ಚಿಕ್ಕಮ್ಮ ಕೊಡಿಸಿದ್ರು. ಇದು ನನ್ನ ಮದುವೆಲಿ ಕೊಡಿಸಿದ ಬಳೆ ನೋಡ್ರಿ, ಬ್ಲ್ಯಾಕ್ ಕಲರ್ ಬಳೆ ಜೊತೆಗೆ ಮದುವೆಗೆ ಸೈಡಿಗೆ ಹಾಕೊಳ್ಳೋಕ್ಕಿಂತ ಕೊಡಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಒನ್ ಗ್ರಾಮ್ ಗೋಲ್ಡು. ಅದು ಇನ್ನೊಂದು ಎಲ್ಲಿ ಇಟ್ಟಿದ್ದೀನಿ ಅನ್ನೋದೇ ಗೊತ್ತಾಗ್ತಿಲ್ಲ ನನಗೆ. ಸುಮಾರು ಈಗ ಹದಿಮೂರು ವರ್ಷ ಆಯಿತು ನಮ್ಮ ಮದುವೆ ಆಗಿ, ಅವಾಗಿಂದ ಹಂಗೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಳೆ ಮೇ ಬಿ ಊರಲ್ಲಿ ಇರಬೇಕು. ಸಿಂಗಲ್ ಬಳೆ ಹಾಕ್ಕೊತೀನಲ್ಲ ನಾನು ಒಂದೊಂದೇ, ಹಾಗಾಗಿ ಎಲ್ಲಿ ಇಟ್ಟಿರ್ತೀನಿ ಅನ್ನೋದೇ ನಂಗೆ ನೆನಪಿರಲ್ಲ. ಒಂದು ಮಾತ್ರ ಇರುತ್ತೆ, ಇನ್ನೊಂದು ಇನ್ನೊಂದು ಕಡೆ ಇರುತ್ತೆ, ಹಾಗಾಗುತ್ತೆ. ನೋಡಿ ಹೀಗಿದೆ, ಚೆನ್ನಾಗಿದೆ. ಮದುವೆಲಿ ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಎಲ್ಲ ಹಾಕ್ಕೊಂಬಿಟ್ನಲ್ಲ, ಹಾಗಾಗಿ ಇಲ್ಲೆಲ್ಲ ಸೋಪ್ ಸೋಪು ಕಲೆ ಎಲ್ಲ ಕೂತ್ಕೊಂಡ್ಬಿಟ್ಟು ಸ್ವಲ್ಪ ವೈಟ್ ವೈಟ್ ಥರ ಆಗಿದೆ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು ಬಳೆ, ನೆನಪಿಗೆ ಇಟ್ಕೊಂಡಿದ್ದೀನಿ ನನಗೆ. ಲಾಸ್ಟ್ ಒನ್ ಇದೊಂದು ಕಡ ಥರ, ಇದು ನಮ್ಮಮ್ಮ ಕೊಡಿಸಿದ್ರು ಧರ್ಮಸ್ಥಳಕ್ಕೆ ಹೋದಾಗ. ಇದಕ್ಕೂ ಒಂದು ಅರವತ್ತು ರೂಪಾಯಿನ ಕೊಟ್ಟಿದ್ದೆ ಅಷ್ಟೇ, ಚೆನ್ನಾಗಿತ್ತು. ಇವಾಗ ಸ್ವಲ್ಪ ಡಾರ್ಕ್ ಡಾರ್ಕ್ ಥರ ಆಗಿದೆ ಎಲ್ಲ ಮಿಕ್ಸ್ ಎಲ್ಲ ಜೊತೆಗೆ ಇಟ್ಬಿಟ್ಟು. ವಾಚ್ ಹಾಕ್ಕೊಂಡಾಗ ಡ್ರೆಸ್ಗಳ ಜೊತೆಗೆ ಕೈಗೆ ಈ ಥರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ? ಫ್ಯಾನ್ಸಿ ಡ್ರೆಸ್ಸಿಗೆಲ್ಲ ಚೆನ್ನಾಗಿರುತ್ತೆ. ಹೀಗಿತ್ತು ನೋಡಿ ನನ್ನ ಜ್ಯುವೆಲರಿ ಕಲೆಕ್ಷನ್. ಈ ಎಲ್ಲ ಜ್ಯುವೆಲರೀಸ್ ಬಗ್ಗೆನೂ ಫುಲ್ ಡೀಟೇಲ್ ಆಗಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾವ್ದ್ಯಾವ್ದು ಎಲ್ಲೆಲ್ಲಿ ತಗೊಂಡಿದ್ದು ಏನು ಅಂತ. ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ತಿಳಿಸಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.